Hello friends, ಇವತ್ತಿನ ರೆಸಿಪಿ Mango Puree, ಅಂದರೆ ಮಾವಿನ ಹಣ್ಣು ಪಲ್ಪನ್ನು ಪ್ಯೂರಿಯನ್ನು ನಾವು ಯಾವ ಥರ ರೆಡಿ ಮಾಡಿ ಸಿಕ್ಸ್ ಪ್ಲಸ್ ಮಂತ್ ಓಲ್ಡ್ ಮಗುಗೆ ಯಾವ ಥರ ಕೊಡೋದು ಅದನ್ನು ಡೆಫಿನೆಟಾಗಿ ಟ್ರೈ ಮಾಡಿ. ಇದು ಸೀಸ್ನಲ್ ಫ್ರೂಟು, ತುಂಬಾ ಹೆಲ್ದಿ ಮತ್ತು ನ್ಯೂಟ್ರಿಷನಲ್ ಆಗಿರುತ್ತೆ, ಸ್ವೀಟಾಗಿರುತ್ತೆ. ಚಿಕ್ಕ ಮಗು ತುಂಬಾ ಇಷ್ಟಪಡುತ್ತೆ ಇದನ್ನು. ಸೊ ಡೆಫಿನೆಟಾಗಿ ಟ್ರೈ ಮಾಡಿ. ನನ್ನ ಮಗು ತುಂಬ ಇಷ್ಟಪಡ್ತಾ ಇತ್ತು. ನಾನು ತೊಗೊಂಡಿರೋದು ಅಲ್ಫಾನ್ಸೋ ಮ್ಯಾಂಗೋ. ಸೊ ಒಂದು ನೀಟಾಗಿರೋದು ಒಳ್ಳೆ ಮ್ಯಾಂಗೋನ ತಗೊಳ್ಳಿ. ಆಮೇಲೆ ಪಲ್ಪನ್ನು ನೀಟಾಗಿ ಎಲ್ಲ ಕ್ಲಿಯರಾಗಿ ತಗೊಳ್ಳಿ. ಅದನ್ನು ಇವಾಗ ಒಂದು ಬೌಲಲ್ಲಿ ಎಲ್ಲ ಪಲ್ಪನ್ನು ತೆಗೆದ್ಬಿಟ್ಟು ಮಿಕ್ಸಿಯಲ್ಲಿ ನಾವು ಗ್ರೈಂಡರಲ್ಲಿ ಹಾಕಿಬಿಟ್ಟು ನೀಟಾಗಿ ಸಾಫ್ಟಾಗಿ ಪ್ಯೂರಿ ಮಾಡಬೇಕು. ಸಿಕ್ಸ್ ಪ್ಲಸ್ ಮಂತ್ ಮಗುವಿಗೆ ಸಾಫ್ಟ್ ಪ್ಯೂರಿನೇ ಬೇಕು. ಪಲ್ಪ ಗಟ್ಟಿ ಗಟ್ಟಿ ಎಲ್ಲಾದರೂ ಬರಬಾರ್ದು, ಇಲ್ಲಾಂದರೆ ಅದು ಗಂಟಲಲ್ಲಿ ಸಿಕ್ಕಾಳು ಸಿಕ್ಕಾಕೊಳ್ಳುತ್ತೆ. ಸೊ ಈ ಪಲ್ಪನ್ನ ಕಂಪ್ಲೀಟಾಗಿ ನೀವು ಗ್ರೈಂಡರ್ ಮಾಡ್ಕೊಳ್ಳಿ. ತುಂಬಾ ಹೆಲ್ದಿ ನ್ಯೂಟ್ರಿಷನಲ್ ಫ್ರೂಟ್ ಇದು. ಡೆಫಿನೆಟಾಗಿ ಟ್ರೈ ಮಾಡಿ, ಅವಾಯ್ಡ್ ಮಾಡೋಕ್ಕೆ ಹೋಗ್ಬಿಡಿ, ಏನೂ ಆಗಲ್ಲ. ನನ್ನ ಮಗು ತುಂಬಾ ಇಷ್ಟಪಟ್ಟು ತಿಂತಾಯಿತ್ತು. ಸೊ ಡೆಫಿನೆಟಾಗಿ ಟ್ರೈ ಮಾಡಿ. ಇವಾಗ mango puree ready to eat. ನಿಮಗೆ ಇನ್ನೂ ಈ ಥರ ವಿಡಿಯೋಸ್ ಬೇಕು, ಚಿಕ್ಕ ಮಕ್ಕಳಿಗೆ ಯಾವ ಥರ ಫುಡ್ ಕೊಡಬೇಕು, ನನ್ನ ಮಗು ಇದ್ದಿದ್ದರಿಂದ ನಾನೆಲ್ಲ ಏನೇನು ಕೊಡ್ತಾ ಇದ್ದೀನಿ ಅದನ್ನು ನಾನು ಇವಾಗ ವಿಡಿಯೋಸ್ ಮಾಡ್ತೀನಿ. ಡೆಫಿನೆಟಾಗಿ ಟ್ರೈ ಮಾಡಿ. Thank you.